ಇನ್ನು ಗಂಡ ಹೆಂಡತಿಗೆ ವಿಪರೀತ ಜಗಳ, ಅಥವಾ ಗಂಡ ಬೇರೆ ಪರಸ್ತ್ರೀಯ ಸವಾಸ, ಅಥವಾ ಗಂಡ ಹೆಂಡತಿ ಮಾತು ಕೇಳ್ತಾ ಇಲ್ಲ ಅಂತಂದರೆ, ಅಥವಾ ಗಂಡ ಹೆಂಡತಿಗೆ ಹಿಂಸೆ ಕೊಡ್ತಾ ಇತ್ತು ಅಂತಂದರೆ, ಇದು ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿನಯಯೋಗಿ ಗುರು ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ನೀವು ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೇದ್ಮಿಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡ್ತಾ ಇತ್ತು ಅಂದರೆ ಥೈರಾಯ್ಡ್ ಸಮಸ್ಯೆ. ಈ ಥೈರಾಯ್ಡ್ ಸಮಸ್ಯೆ ಏನಕ್ಕೆ ಬರುತ್ತೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳೋಣ. ಹೋಗ್ಲಾಡ್ಸೋಂಥ ಥೈರಾಯ್ಡ್ ಸಮಸ್ಯೆ ಅಂದರೆ ನೀವು ಯಾವುದೇ ಒಂದು ವಿಚಾರವನ್ನು ನೀವು ಹೇಳದೆ ಮನಸ್ಸಲ್ಲಿ ಇಟ್ಕೊಂಡ್ರೆ ಅದು ಬರ್ತಾ ಹೋಗುತ್ತೆ. ಅಂದರೆ ಅದು ಹೇಳ್ಕೊಳ್ಳೋಂಥ ವಿಚಾರ ಹೇಳ್ಕೊಂಡು ತೊಂದರೆ ಆಗೋದಿಲ್ಲ, ಆದರೂ ಕೂಡ ಮುಜುಗರ ಪಟ್ಕೊಂಡು ಸಂಕೋಚ ಪಟ್ಟು ನಾನೆಲ್ಲಿ ನನ್ನ ದೂಷಣೆ ಮಾಡ್ತಾರೆ ಅಂತ ಅಂದುಕೊಂಡು ನೀವೇನು ಮಾಡ್ತೀರಾ, ಅವಾಯ್ಡ್ ಮಾಡ್ತಾನೇ ಇರ್ತೀರ, ನುಂಗುತ್ತಾ ಇರ್ತೀರ. ಪ್ರತಿಯೊಂದು ನೋವನ್ನು ನುಂಗ್ತಾ ಇರೋದನ್ನು ಹೇಳ್ಕೊಳ್ಳೋದನ್ನು ಹೊರ ಹಾಕೋದಿಲ್ಲ. ಆವಾಗ ನಿಮಗೆ ಥೈರಾಯ್ಡ್ ಸಮಸ್ಯೆ ಬರುತ್ತೆ. ಹಿಂಗೆ ಸಮಸ್ಯೆ ಆಯಿತು ಅಂತ ನೀವು ಅದನ್ನು ಹೇಳ್ಕೋಬೇಕು ಆಯ್ತಲ್ಲ. ಹೇಳ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು, ಇದು ಸಮಸ್ಯೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆನ ಮಾಡ್ತು ಅಂತಂದರೆ ಅನುಕೂಲ ಆಗುತ್ತೆ ಅಂತ ನೋಡೋದು. ಥೈರಾಯ್ಡ್ ಸಮಸ್ಯೆಗೆ ಸೂರ್ಯ ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಕೇವಲ 10 ನಿಮಿಷಗಳ ಕಾಲ ಮಾಡ್ತಂದರೆ ಸಾಕು, ಥೈರಾಯ್ಡ್ ಸಮಸ್ಯೆ ನಿವಾರಣೆ ಆಗುತ್ತೆ. ಒಂದು 100 ml ಅರ್ಧ ಲೋಟ ಹಾಲಿಗೆ ಚಿಟಿಕೆ ಅರಿಶಿನ ಮತ್ತು ಕಾಳುಮೆಣಸು ಹಾಕೊಂಡು ಬೆಳಿಗ್ಗೆ ಮತ್ತು ಸಾಯಂಕಾಲ ನೀವು ಸೇವನೆ ಮಾಡ್ತಾ ಬಂತು ಅಂತಂದರೆ ನಿಮಗೆ ಥೈರಾಯ್ಡ್ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆಯ್ತಲ್ಲ, ನಾವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಇದೇ ಸೆಪ್ಟೆಂಬರ್ 22ನೇ ತಾರೀಕು ಆನ್ಲೈನ್ ಕ್ಲಾಸ್ ಇದೆ. ಈ ಆನ್ಲೈನ್ ಕ್ಲಾಸಸನ್ನು ನೀವು ಅಟೆಂಡ್ ಮಾಡಿತಾ ಇತ್ತಂದ್ರೆ ಯಾವ ಒಂದು ಕ್ಲಾಸ್ ಅಂತಂದರೆ ನೆಗೆಟಿವ್ ಎನರ್ಜಿ ರಿಮೂವಲ್. ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿನ ಯಾವ ರೀತಿ ಹೊರ ಹಾಕೋದು ಅನ್ನೋದು ತಿಳಿಸ್ಕೊಡ್ತೀವಿ. ಜೊತೆಗೆ ಬ್ಲ್ಯಾಕ್ ಮ್ಯಾಜಿಕ್ಕು ಮತ್ತು ಮಾಟಮಂತ್ರ ವಾಮಾಚಾರದಿಂದ ಸಮಸ್ಯೆಯಿಂದ ಬಳಲ್ತಾ ಇತ್ತು ಅಂತಂದರೆ ಅದನ್ನು ಹೇಗೆ ಅದರಿಂದ ಹೊರಗಡೆ ಬರುತ್ತೆ. ಯಾಕಂದರೆ ಒಂದ್ಸರಿ ಬ್ಲ್ಯಾಕ್ ಮ್ಯಾಜಿಕ್ ನೀವು ರಿಮೂವ್ ಮಾಡಿಸಿ ಮತ್ತೆ ಮಾಡ್ತಾ ಇರ್ತಾರೆ, ಮತ್ತೆ ಮಾಡಿಸ್ತಾ ಇರ್ತಾರೆ. ಇದು ಏನು ಅಂತಂದರೆ ಮತ್ತೆ ಅದನ್ನು ಬರದೇ ರೀತಿ ತಡೆಯೋದಕ್ಕೆ ಮತ್ತೆ ಅವ್ರಿಗೆ ರಿವರ್ಸ್ ಮಾಡೋದನ್ನೇ ಹೇಗೆ, ಅವ್ರಿಗೆ ತೊಂದರೆ ಆಗಬೇಕು ಈ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕಿಂದ, ಆ ಒಂದು ವಿದ್ಯೆಯನ್ನೇ ನಿಮಗೆ ಹೇಳ್ಕೊಟ್ಬಿಡ್ತೀವಿ. ಹಾಗಾಗಿ ಆ ಒಂದು ವಿದ್ಯೆಯನ್ನು ನೀವು ಕಲ್ತ್ಕೊಳ್ಳಿ. ಇದೇ ಆನ್ಲೈನ್ ಕ್ಲಾಸಸ್ಸು 7 ದಿನದ ಒಂದು ಕ್ಲಾಸಸ್ ಇರುತ್ತೆ. ಒಬ್ಬರು ನೀವು ಜಾಯ್ನ್ ಆಯಿತು ಮನೆ ಮಂದಿ ಎಲ್ಲ ಕೂತ್ಕೊಂಡು ಹೋದ್ರೂ ತಿಳ್ಕೊಬೋದು. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಆನ್ಲೈನ್ ಕ್ಲಾಸಸ್ಸನ್ನು ಜಾಯ್ನ್ ಮಾಡಿಕೊಳ್ಳಿ, ಗೊತ್ತಲ್ಲ.
ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸಸ್ಸು ನಾನೇ ಇದನ್ನು ಹೇಳ್ಕೊಡೋವಂಥದ್ದು. ಈಗಾಗಲೇ ಸಾಕಷ್ಟು ಹಣ ವಶೀಕರಣದ ಒಂದು ಕ್ಲಾಸಸ್ಸನ್ನು ಮಾಡಿದೆ, ಕುಂಡಲಿನಿ ಜಾಗೃತಿ ಮಾಡ್ತು ಅಂತ ಮಾಡಿದೆ, ಇದನ್ನು ಕೂಡ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೇದ್ವಿಷ್ಟಪತಿ ಜಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಿತ್ತು ಅಂದರೆ, ಚುರುಕು ಚುರುಕು ಅಂತ ಹೇಳ್ತಾರೆ. ಅಂದರೆ ಆಮಶಂಕೆ ಆಗುವಂಥದ್ದು, ಚುರುಕಾಗುವಂಥದ್ದು, ಈ ಮೂತ್ರದ ಮಲದಲ್ಲಿ ಒಂಥರ ಗೊಣ್ಣೆ ಥರ ಬರುವಂಥದ್ದು, ಮತ್ತು ಹೊಟ್ಟೆಲಿ ಸಂಕಟ, ಹೊಟ್ಟೆ ಸಿಕ್ಕಾಪಟ್ಟೆ ನೋವು, ಈ ಒಕ್ಕಳಿನ ಕೆಳಗಡೆ ತೊಂದರೆ ಆಗುವಂಥದ್ದು, ಇದೆಲ್ಲನೂ ಕೂಡ ಚುರುಕು ಅಂತ ಕರೀತಾರೆ. ಇದಕ್ಕೆ ನಿವಾರಣೆ ಆಗಬೇಕು ಅಂತ ನಾವು ಮಾಡಬೇಕು ಅಂತಂದರೆ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಸಹಜ ಶಂಖ ಮುದ್ರೆ. ಈ ಸಹಜ ಶಂಖ ಮುದ್ರೆ ಮಾಡ್ತಂದರೆ ಈ ಚುರುಕಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಹೊಟ್ಟೆ ನೋವು ಮತ್ತು ಆಮಶಂಕೆ ಮತ್ತು ಭೇದಿ ಆಗುವಂಥದ್ದು, ಹೊಟ್ಟೆ ನೋವಿನ ಕರಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದು ಎಷ್ಟು ನಿಮಿಷ ಮಾಡಬೇಕು ಅಂದರೆ 15 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು, ನಿಮಗೆ ಸಂಪೂರ್ಣವಾಗಿ ಹೊರಟೋಗ್ಬಿಡುತ್ತೆ. ಏನಿಲ್ಲ, ಎರಡು ಕೈಗಳನ್ನೇ ಪರಸ್ಪರ ಹಂಗೆ ಜಾಯಿನ್ ಮಾಡಿ ಎರಡೇ ಬೆರಳಿಗೆ ಇಟ್ಕೊಳ್ಳಿ, ಇದನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ಅದ್ಭುತವಾದಂತಹ ಒಂದು ವಿಚಾರ, ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇದನ್ನು 15 ನಿಮಿಷಗಳ ಕಾಲ ಮಾಡಿ ನಾನು ಹೇಳುವಂಥ ಎಲ್ಲ ಸಮಸ್ಯೆಯಿಂದ ನೀವು ಹೊರಗಡೆ ಬರ್ಬೋದು. ಮತ್ತು ಇದೇ ಸೆಪ್ಟೆಂಬರ್ 22ನೇ ತಾರೀಕು ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್. ಇದು ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ, ಮನಸ್ಸಿನಲ್ಲಿ ಇರುವಂತಹ ಒಂದು ನೆಗೆಟಿವ್ ಎನರ್ಜಿನ ಯಾವ ರೀತಿ ಹೊರ ಹಾಕುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳಿಂದ ಯಾವ ರೀತಿ ಹೊರ ಬರುವಂಥದ್ದು, ಜೊತೆಗೆ ಈ ಮಾಟಮಂತ್ರ, ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಸಮಸ್ಯೆಯಿಂದ ಬಳಲ್ತಾ ಇತ್ತು ಅಂತಂದರೆ ಅದನ್ನು ಹೇಗೆ ಹೊರಗಡೆ ಬರೋದು, ಒಂದು ಸರಿ ತಕ್ಷಣ ಮತ್ತೆ ಮಾಡಿಸ್ತಾರೆ, ಯಾವ ರೀತಿ ಅದನ್ನು ದಿಗ್ಬಂಧನ ಮಾಡ್ಕೊಳ್ಳೋವಂಥದ್ದು, ಮತ್ತು ಯಾವ ರೀತಿ ಅದನ್ನು ಹೊರಗಡೆ ಬರುವಂಥದ್ದು, ಮತ್ತು ಇನ್ನೊಂದು ಸಮಸ್ಯೆ ಮೇನಾಗಿ ಏನು ಅಂತಂದರೆ ಮತ್ತೆ ಅದು ಯಾವ ರೀತಿ ರಿವರ್ಸ್ ಆಗುವಂಥದ್ದು ಅವ್ರಿಗೆ, ಅದನ್ನು ಕೂಡ ನಾನು ಈ ಒಂದು ಆನ್ಲೈನ್ ಕ್ಲಾಸಸ್ಸಲ್ಲಿ ನಾನು ಹೇಳಿ ತಿಳಿಸ್ಕೊಡ್ತೀನಿ. ಅದನ್ನು ಮಾಡ್ಕೊಳ್ಳಿ, ಅದೊಂದು ವಿದ್ಯೆ, ಅದನ್ನು ಕಲ್ತ್ಕೊಳ್ಳಿ. ನೀವು ಒಬ್ಬರು ನೀವು ಜಾಯ್ನ್ ಆಯ್ತು ಮನೆ ಮಂದಿ ಎಲ್ಲ ಕೂಡ ಅದನ್ನು ಕಲ್ತ್ಕೋಬೋದು. ಕೆಲವೊಂದರ ವಸ್ತುಗಳನ್ನು ಇಟ್ಕೋತು ಅಂತಂದರೆ ಸಾಕು, ನಿಮಗೆ ನೆಗೆಟಿವ್ ಎನರ್ಜಿ ಹತ್ರನೂ ಕೂಡ ಸುಳಿಯೋದಿಲ್ಲ. ಹಾಗೆ ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂತಹ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳಿಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾವೆ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರು ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಅದೇ ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ ಆಯ್ತಲ್ಲ. ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಇನ್ನು ಗಂಡ ಹೆಂಡತಿಗೆ ವಿಪರೀತ ಜಗಳ, ಅಥವಾ ಗಂಡ ಬೇರೆ ಪರಸ್ತ್ರೀಯ ಸವಾಸ, ಅಥವಾ ಗಂಡ ಹೆಂಡತಿ ಮಾತು ಕೇಳ್ತಾ ಇಲ್ಲ ಅಂತಂದರೆ, ಅಥವಾ ಗಂಡ ಹೆಂಡತಿಗೆ ಹಿಂಸೆ ಕೊಡ್ತಾ ಇತ್ತು ಅಂತಂದರೆ, ಇದು ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವಿನಯಯೋಗಿ ಗುರು ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ನೀವು ಶೇರ್ ಮಾಡಿ, ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಅಥವಾ ನೀವು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಗಂಡ ಪರಸ್ತ್ರೀಯರ ಒಂದು ಸವಾಸ ಸೇರಿತ್ತು ಅಂದರೆ, ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತಂದರೆ, ಗಂಡ ಹೆಂಡತಿಗೆ ತುಂಬ ಹಿಂಸೆ ಕೊಡ್ತಾ ಇತ್ತು ಅಂದರೆ, ಮಾನಸಿಕವಾಗಿ ಚುಚ್ಚಿ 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 ಮಾತಾಡ್ತಾ ಇತ್ತು ಅಂತಂದರೆ, ಅನುಮಾನಗಳನ್ನು ಪಡ್ತಾ ಇತ್ತು ಅಂತಂದರೆ, ಹೇಳ್ತಾರೆ ಗುರುಗಳೇ ಚೆನ್ನೆ ಮೊನ್ನೆ ಚೆನ್ನಾಗಿದ್ರು ಗುರುಗಳೇ, ಇತ್ತೀಚೆಗೆ ಯಾಕೋ ತುಂಬ ತೊಂದರೆ ಆಗ್ಬಿಟ್ಟಿದೆ ಗುರು, ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ತುಂಬ ಇದೆ. ಇದಕ್ಕೆ ಕಾರಣ ಏನು ಅಂದರೆ ದೃಷ್ಟಿದೋಷ. ಭಾಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ದೃಷ್ಟಿದೋಷ ಇತ್ತು ಅಂತಂದಾಗ ಹೆಂಗೆ ದೃಷ್ಟಿದೋಷ ಆಗುತ್ತೆ ಅಂದರೆ, ಈ ಸ್ಟೇಟಸ್ಗಳಲ್ಲೇ ಹಾಕುವಂಥದ್ದು ಅದೊಂದು ಹುಚ್ಚು. ಒಂದು ಒಡವೆ ತಗೊಳ್ಳೋದು ಸ್ಟೇಟಸ್ಗೆ ಹಾಕೋದು, ಬಟ್ಟೆ ತಗೊಳ್ಳೋದು ಸ್ಟೇಟಸ್ಗೆ ಹಾಕೋದು, ಕೂತಿದ್ರಿ ನಿಂತಿರಲಿ ಸ್ಟೇಟಸ್ಗೆ ಹಾಕೋದು. ಹೌದು, ಸ್ಟೇಟಸ್ ಹಾಕಬೇಕು. ಒಂದು ಪೂಜೆ ಮಾಡ್ತೀರಾ, ಒಂದು ಸ್ಟೇಟಸ್ಗೆ ಹಾಕಿ. ಒಂದು ಟೂರ್ಗೆ ಹೋಗ್ತೀರಾ, ಸ್ಟೇಟಸ್ ಸುಮ್ಮನೆ ಹಾಕೋದು. ಅದರಲ್ಲೂ ಈ ಎಸ್ಪೆಷಲಿ ಈ ಕೆಲವೊಂದಾರು ಜನ ಇನ್ಸ್ಟಾಗ್ರಾಮು ರೀಲ್ಸ್ ಎಲ್ಲ ಮಾಡಿಕೊಂಡು ಗಂಡನ ಜೊತೆ ಇರುವಂಥದ್ದು, ಗಂಡನ ತಬ್ಕೊಂಡು ಹಾಡು ಹೇಳಿ ರೀಲ್ಸ್ ಮಾಡುವಂಥದ್ದು, ಈ ಥರದ್ದೆಲ್ಲ ಮಾಡ್ತಂದ್ರೆ ಜನಗಳಿಗೆ ಕೆಟ್ಟ ಕಣ್ಣು ದೃಷ್ಟಿ ಬೀಳುತ್ತದೆ. ಇದರಿಂದ ಏನಾಗುತ್ತೆ ಅಂತಂದರೆ, ಹಾಕಬೇಕು ಗಂಡ ಹೆಂಡತಿ ಜೊತೆಲಿರೋಂಥದ್ದು, ಪೂಜೆ ಮಾಡ್ತಾ ಇರೋಂಥದ್ದು, ಟೂರ್ಗೆ ಹೋಗಿರೋವಂಥದ್ದು, ಏನೋ ಊಟ ಮಾಡ್ತಾ ಇರೋಂಥದ್ದು ಟೂರಲ್ಲಿ, ಇದೆಲ್ಲ ಹಾಕಿದ್ರೆ ಅದೊಂದು ಅದು ಓವರಾಗಿ ಹಾಕ್ಬಿಡ್ತಾರೆ ಕೆಲವರು ಅಂತಲ್ಲ. ಅದು ಓ ಇವರೆಲ್ಲ ಎಷ್ಟೊಂದು ಅನ್ಯಾಯವಾಯಿತು, ಅನ್ಯೋನ್ಯವಾಗಿದ್ದಾರೆ, ನಾವು ಆ ಥರ ಇಲ್ವಲ್ಲ, ಇವ್ರದ್ದು ಹೆಂಗೆ ಇದು ಅಂತ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚುಪಟ್ಟಿತು ಅಂತಂದರೆ ಅದು ನಿಮಗೆ ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಸ್ಟೇಟಸ್ಗೆ ಹಿತಮಿತವಾಗಿ, ಗೊತ್ತಲ್ಲ, ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ಹಿತಮಿತವಾಗಿ ಸ್ಟೇಟಸನ್ನು ನೀವು ಹಾಕಿದ್ದೇ ಆಯಿತು ಅಂದರೆ ನಿಮ್ಗೆ ಸಮಸ್ಯೆಗಳಾಗೋದಿಲ್ಲ, ಗೊತ್ತಲ್ಲ. ಹಾಗಾಗಿ ಅದನ್ನು ಮಾಡ್ಕೊಳ್ಳಿ. ಇದು ಅದ್ಭುತವಾದಂಥ ಒಂದು ವಿಚಾರ, ಅದನ್ನು ತಿಳ್ಕೊಳ್ಳಿ, ಮರೆಯದೇ ಅದನ್ನು ಮಾಡಬೇಕು. ಜೊತೆಗೆ ನಮ್ಮ ಅಷ್ಟಲಕ್ಷ್ಮಿ ಅಂತ ಇತ್ತು ಅಂತ ನಿಮ್ಗೆ ಯಾವುದೇ ಗಂಡ ಹೆಂಡತಿಗೆ ಯಾವುದೇ ರೀತಿ ಜಗಳ ಆಗೋದಿಲ್ಲ ಮನೆಯಲ್ಲಿ, ಗೊತ್ತಲ್ಲ ಅದು. ಮತ್ತು ನೀವು ಏನು ಮಾಡಬೇಕು ಅಂತಂದರೆ, ಗಂಡ ಹೆಂಡತಿಗೆ ಜಗಳ ಅಂತಂದರೆ ಒಂದು ಸೌತೆಕಾಯಿನ ತೆಗೆದುಕೊಳ್ಳಿ, ಗೊತ್ತಿಲ್ಲ. ಸೌತೆಕಾಯಿ, ಈ ಸೌತೆಕಾಯಿಗೆ ನೀವೇನು ಮಾಡೋದು, ಇದ್ಲು ಬರುತ್ತಲ್ಲ ಅದನ್ನು ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ನೀರು ಕಲಸಿ ಅದಕ್ಕೆ ಚೆನ್ನಾಗಿ ಬಳೀರಿ. ಕಪ್ಪು ಇಲ್ಲರೆ ಕಪ್ಪು ಮಸಿ, ಇಲ್ಲ ಅಂತಂದರೆ ಕಪ್ಪು ಬಣ್ಣ, ಈ ಮಕ್ಕಳೆಲ್ಲ ಹೋಳಿ ಆಡ್ತಲ್ಲ ಆ ಕಪ್ಪು ಬಣ್ಣ, ಅಥವಾ ಅದು ಸಿಕ್ಕಿಲ್ಲ ಅಂದರೆ ಕಾಡಿಗೆ ತೆಗೆದುಕೊಂಡು ಒಂದೆರಡು ಮೂರು ಕಾಡಿಗೆ ತೊಗೊಂಡು ಅದು ಚೆನ್ನಾಗಿ ಬಳೀರಿ ಅದಕ್ಕೆ. ಅದೆಲ್ಲ ಒಂಚೂರು ಗೀಟ್ ಹಾಕ್ಬಿಟ್ಟು ಅಥವಾ ಬರೆದ್ಬಿಟ್ಟು ಚೆನ್ನಾಗಿ ಉಜ್ಜು ಅಂತಂದರೆ ಫುಲ್ಲು ಕಪ್ಪಾಗುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ, ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ.
ಗೊತ್ತಲ್ಲ? ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದಕ್ಕೆ ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದ್ರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೆಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಅಂತನ್ನ ಮನೆ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಈ ಗಂಡ ಹೆಂಡತಿ ಮಲಗುವಂಥ ಮಂಚದ ಕೆಳಗಡೆ ಇಡಬೇಕು ಅದನ್ನು. ಗಂಡನಿಗೆ ಗೊತ್ತಾಗದಿದ್ದಂಗೆ ಇಡಬೇಕು. ಒಂದು ಏನೋ ಮುಚ್ಚಿ, ಡಬ್ಬಿ ಏನೋ ಮುಚ್ಚಿ, ಅಥವಾ ಬೌಲಲ್ಲಿ ಇಡಿ, ಅಥವಾ ಡಬ್ಬಿಲಿ ಇಡಿ, ಪ್ಲಾಸ್ಟಿಕ್ ಡಬ್ಬಿಲಿ ಇಡಿ, ಕೆಳಗಡೆ ಇಡಬೇಕು. ನೆಗೆಟಿವ್ ದೋಷ, ದೃಷ್ಟಿ ದೋಷ ಎಲ್ಲ ಸರ್ರ ಅಂತ ಹೇಳ್ಕೊಳ್ಳುತ್ತೆ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ನೋಡಿ, 3 ದಾರಿ ಕೂಡುವಂತಹ ಜಾಗದಲ್ಲಿ ಒಡೆದು ಹಾಕಿ ಬನ್ನಿ, ತೆಗೆದುಕೊಂಡೋಗಿ. ಈ ಒಂದು ತಂತ್ರವನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಯಜಮಾನರಿಗೆ ಹೇಳಬಾರ್ದು, ತಪ್ಪು ತಿಳ್ಕೊತಾರೆ ಕೆಲವೊಂದು. ಗಂಡ ಹೆಂಡ್ತಿಗೆ ಮೊದಲೇ ಒಂದು ಜಗಳ ಇರುತ್ತೆ, ಮನಸ್ತಾಪ ಇರುತ್ತೆ. ಎಲ್ಲಿ ನನ್ನ ಹೆಂಡ್ತಿ ಏನು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾಳು, ಏನೇನೋ ತಪ್ಪು ಇದು ಗೊತ್ತಾಗ್ದಿದ್ದಂಗೆ ಮಾಡಿ. ನಿಮಗೆ ನಮಗೇನು ಬೇಕಾಗಿರೋದು ಅಂತಂದರೆ ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕು, ಅದಾಗೆ ಆಗುತ್ತೆ. ಈ ತಂತ್ರವನ್ನು ಮಾಡಿಕೊಳ್ಳಿ ಮೊದಲ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ತಂತ್ರ ಮಾಡ್ಕೊಳ್ಳಿ. ತುಂಬ ಈ ಸರ್ವ ತಂತ್ರಗಳನ್ನೇ ಹೇಳಿ ತುಂಬ ಜನರ ಫ್ಯಾಮಿಲಿಗಳನ್ನು, ನೂರಾರು ಜನ ಫ್ಯಾಮಿಲಿಗಳನ್ನು, ಗಂಡ ಹೆಂಡ್ತಿನ ಉದ್ಧಾರ ಆಗಿದ್ದಾರೆ ಮತ್ತು ಚೆನ್ನಾಗಿದ್ದಾರೆ, ಅವ್ರಿಗೆ ಯಾವ ಸಮಸ್ಯೆಗಳು ಕೂಡ ಬಂದಿಲ್ಲ ಗೊತ್ತಲ್ಲ. ಅದನ್ನು ಮಾಡ್ಕೊಳ್ಳಿ. ಮತ್ತು ಯಾರ ಗಂಡ ಹೆಂಡತಿ ಜಗಳ ಆಗ್ತಾಯಿತ್ತು ಅಂತಂದರೆ ನಿಲ್ಲಬೇಕು ಅಂತ ನಿಮ್ಮ ಹೆಸರನ್ನ ಟೈಪ್ ಮಾಡಿ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ. ಒಂದಕ್ಕೊಂದು ಸೇರಿ ಅದ್ಭುತವಾಗಿ ಚೆನ್ನಾಗಾಗುತ್ತೆ. ಒಂದು ಪವಾಡವೇ ಸೃಷ್ಟಿಯಾಗ್ಬಿಡುತ್ತೆ ನಿಮ್ಮ ಜೀವನದಲ್ಲಿ, ಗೊತ್ತಲ್ಲ. ಇದು ವಿಶೇಷವಂತೊಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿನ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಆ ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದು ಏನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.